ಹಾಯ್ ಎವ್ರಿವನ್, ನಾನು ಇವತ್ತಿನ ವಿಡಿಯೋನಲ್ಲಿ ನಮ್ಮ ಮನೆಯ ಗೃಹ ಪ್ರವೇಶದ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಸ್ವಂತ ಮನೆ ಮಾಡ್ಕೋಬೇಕು ಅಂತ ಕನಸಿರುತ್ತೆ ಅಲ್ವಾ? ಆ ಕನಸು ನನಸಾದಾಗ ಆಗೋ ಖುಷಿ ಯಾವುದಕ್ಕೂ ಕೂಡ ಈಕ್ವಲ್ ಆಗಲ್ಲ. ಫೆಬ್ರವರಿ ಮಂತ್ನಲ್ಲಿ ನಮ್ಮ ಮನೆ ಗೃಹ ಪ್ರವೇಶ ಆಗಿದ್ದು, ಗೃಹ ಪ್ರವೇಶದ ಹಿಂದಿನ ದಿನ ಗಣಪತಿ ಹೋಮ ಇತ್ತು. ಗಣಪತಿ ಹೋಮನಾದ ನೆಕ್ಸ್ಟ್ ಡೇ ಹಾಲು ಉಕ್ಕಿಸುವ ಶಾಸ್ತ್ರ ಮತ್ತು ಲಕ್ಷ್ಮೀ ಪೂಜೆ ಕೂಡ ಇತ್ತು. ಹಾಲು ಉಕ್ಕಿಸುವ ಶಾಸ್ತ್ರನ ಅರ್ಲಿ ಮಾರ್ನಿಂಗ್ ಫೈವ್ ಓ ಕ್ಲಾಕ್ಗೆ ಇಟ್ಕೊಂಡಿದ್ವಿ. ಅರ್ಲಿ ಮಾರ್ನಿಂಗ್ ಆಗಿದ್ದರಿಂದ ನಮ್ಮ ಫ್ಯಾಮ್ಲಿ ಮಾತ್ರ ಈ ಶುಭ ಸಂದರ್ಭದಲ್ಲಿ ಸೇರಿದ್ವಿ. ಸ್ಟವ್ನ ಡೆಕೋರೇಷನ್ ಮಾಡಿ ಪೂಜೆ ಮಾಡ್ತಿದ್ದೀವಿ. ಹಾಲು ತುಂಬ ಚೆನ್ನಾಗಿ ಉಕ್ತು. ಉಕ್ಕಿದ ಹಾಲನ್ನ ನಮ್ಮ ಮನೆಯವರೆಲ್ಲ ಕುಡಿದ್ವಿ. ಗೃಹ ಪ್ರವೇಶದ ಮೆಮೊರೀಸ್ನ ನೆನೆಸ್ಕೊಂಡ್ರೆ ಈಗಲೂ ಕೂಡ ತುಂಬ ಖುಷಿ ಕೊಡುತ್ತೆ. ಈಗ ಗೃಹ ಪ್ರವೇಶದ ಕೆಲವೊಂದು ಫೋಟೋಸ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.